ಎಲ್ಲ ಮಾಧ್ಯಮದ ಮಿತ್ರರು ನಮಸ್ಕಾರ ನನಗೆ ಕೋಟ ಪಿಕ್ಚರ್ ನೋಡಿದ ತಕ್ಷಣ ಭಾಳ ತಿರ್ಲ ನಾನು ಈ ಒಂದು ಥಾಟ್ ಬದ್ದು ಒಂದು ಒಂದು ಅಥರ್ವ ವೇದಗಳು ಅಂತ ಏನು ಕರೀತಾರೆ ನಮ್ಮಲ್ಲಿ ನಾಲ್ಕು ವೇದಗಳಲ್ಲಿ ಬಂದು ಅದು ಕೆಲವು ರಾಜ ಮಹಾರಾಜರುಗಳೆಲ್ಲ ಶತ್ರುಗಳನ್ನ ಸಂಹಾರ ಮಾಡೋದಕ್ಕೆ ಅಂತ ಬಳಸ್ತಾ ಇದ್ದಂಥ ಅಂಶ ಅದಾದ ಮೇಲೆ ಏನಾಗ್ತಿದೆ ಹಿಸ್ಟ್ರಿಯಲ್ಲಿ ಇಲ್ಲೆಲ್ಲ ಇದಿದ್ರೆ ಭಾಳ ಡೇಂಜರ್ ಇರುತ್ತೆ ಅಂತ ಹೇಳಿ ಅದರ ಮುಂಚಾಕ್ ಕೊಡ್ತಾರೆ ಇದನ್ನು ಮುಂಚೆತಾನೆ ಆದರೆ ಅದು ಸ್ಮೃತಿಯಲ್ಲಿ ಬಂದಿತ್ತು ಬಾಯಿಂದ ಬಾಯಿಗೆ ಬಂದಿರೋದ್ರಿಂದ ಕೆಲವು ತುಂಬ ಶ್ಲೋಕಗಳು ಬಾಯಲ್ಲಿ ಉಳ್ಕೊಳುತ್ತೆ ಇವತ್ತು ತೆಡಾಸ್ಪಾಡ್ ಒಂದು ಪೈಲಟ್ ಪವರ್ ಅನ್ನೋದು ಒಂದು ಇದೆ ಇದು ಇದರ ಹಿನ್ನೆಲೆ ಈ ಚಿತ್ರವನ್ನು ನಾನು ಎಕ್ಸ್ಪೆಕ್ಟೇ ಮಾಡಲಿಲ್ಲ ಈ ಥರ ಒಂದು ಕಂಟೆಂಟನ್ನ ಇವತ್ತಿನ ಜನರಾಗಿ ಮಿಕ್ಸ್ ಮಾಡಿ ಅಷ್ಟು ಚೆನ್ನಾಗಿ ಜೋಡಿಸಿ ಆ ನೈಟ್ ಎಫೆಕ್ಟ್ ಶಾರ್ಟ್ಸ್ಗಳು ಮತ್ತು ಅದು ರಿಕಾರ್ಡಿಂಗ್ ಇನ್ನೊಂದು ನನಗೆ ತುಂಬ ಹೆಮ್ಮೆ ಅಂದರೆ ಈ ಚಿತ್ರ ಹಂಡ್ರೆಡ್ ಪರ್ಸೆಂಟು ಜಗ್ಗೇಶ್ ಸ್ಟುಡಿಯೋಲ್ಲಿ ನಡೆದಿದೆ ಹಂಡ್ರೆಡ್ ಪರ್ಸೆಂಟ್ ನಡೆದಂಥದ್ದು ಇಲ್ಲೇ ನಾನು ಚೆನ್ನಾಗಿ ಸಾಂಗ್ ಆಡಿದ್ದೀನಿ ಅದರಲ್ಲಿ ಏನು ಕೋಮನ್ನು ಹಾಡ್ತಾರೆ ಊಟ ಇಟ್ಟ ಊಟ ಇಟ್ಟ ಭಗವಂತ ಅದು ನಮ್ಮ ಶರಣಾಡಿದ್ದು ಅವತ್ತು ಇವ್ರ ರೆಕಾರ್ಡಿಂಗಲ್ಲಿ ನಾನು ನಿದ್ದೆ ಜೊತೆಗಿದ್ದೆ ಎಂಜಾಯ್ಡಲ್ ಅವತ್ತು ಇಡೀ ದಿನ ನಾವು ಖುಷಿಪಟ್ಟಿರ್ತಲ್ಲ ಸೊ ಹಾಗಾಗಿ ಇಷ್ಟು ಅಂಶಗಳನ್ನ ತಗೊಂಡು ಒಂದು ಕನ್ನಡಕ್ಕೆ ಸಾಮಾನ್ಯವಾಗಿ ಒಂದು ಕಂಟೆಂಟ್ ಓರಿಯೆಂಟೆಡ್ ಪಿಚರ್ ಬೇಕು ನಮಗೆ ಮನಸ್ಸಿಗೆ ಮುಟ್ಟುವಂಥದ್ದು ಬೇಕು ಈ ಥರ ಎಲ್ಲ ಇವತ್ತಿನ ಪ್ರೇಕ್ಷಕರು ಇಷ್ಟಪಡ್ತಾರೆ ನನಗೆ ಹೃದಯ ತುಂಬಿ ಬಂದಂಥದ್ದು ಒಬ್ಬ ನಟ ಅವರು ಏನು ನಂಬಿಕೆ ಇಟ್ಟು ಒಂದು ಪಾತ್ರವನ್ನು ಕೊಟ್ಟಾಗ ಅದರಲ್ಲಿ ಪರಕಾಯ ಪ್ರವೇಶ ಮಾಡಿ ಆತ ಆ ಪಾತ್ರವೇ ಆಗೋದಿದೆಯಲ್ಲ ಐ ಥಿಂಕ್ ತುಂಬ ದೊಡ್ಡ ಕಷ್ಟವಾದ ಕೆಲಸ ಅದು ಯಾಕೆ ಕಷ್ಟವಾದ ಕೆಲಸ ಅಂದರೆ ಸಾಮಾನ್ಯವಾಗಿ ಕೋಮಲ್ನ ಎಲ್ಲ ಕಾಮಿಡಿನಲ್ಲಿ ನೋಡಿದ್ದಾರೆ ಕಾಮಿಡಿನಲ್ಲೆಲ್ಲ ಚೆನ್ನಾಗಿ ಅಭಿನಯಿಸೋದು ನೀವೆಲ್ಲ ತಿಂತಟ್ಟಿದ್ರು ಆದರೆ ಆ ಕಾಮಿಡಿ ನಟನ ಒಳಗಡೆ ಇನ್ನೊಂದು ದೈತ್ಯಾಕಾರದ ಒಂದು ಪ್ರತಿಭೆ ಇದೆ ಅಂತ ನೋಡಬೇಕು ಅಂದರೆ ಇದನ್ನು ನೋಡಬೇಕು ನಾನು ಒಬ್ಬ ಅಣ್ಣನಾಗ ಒಬ್ಬ ನಾನೊಬ್ಬ ಎಷ್ಟು ವರ್ಷ ದುಡಿದವನಾಗ ನಾನು ಮಾತಾಡ್ತೀನಿ ನನಗಂತೂ ಆ ಕ್ಲೈಮ್ಯಾಕ್ಸ್ ನೋಡಿದಾಗ ಒಂದು ಐದಿಂದ ಆರು ಸರಿ ನನ್ನ ಬೆನ್ನು ಜುಮ್ ಜುಮ್ ಅಂತ ದಟ್ ಈಸ್ ಆ್ಯಕ್ಟಿವೇಶನ್ ಅದು ಆ್ಯಕ್ಟಿವ್ ಆಗಿದೆ ಅಂತ ಒಂದು ಫೀಲ್ ಅದು ನನಗೆ ಭಾಳ ದೊಡ್ಡ ಖುಷಿ ಆಯಿತು ನಾನು ನಮ್ಮ ಕನ್ನಡದ ಪ್ರೇಕ್ಷಕರಲ್ಲಿ ನನ್ನ ವಿನಂತಿ ಏನು ಅಂದರೆ ನಾವು ಆಯ್ಕೆಯಲ್ಲಿ ಯಾವುದರಲ್ಲೂ ಕಮ್ಮಿ ಇಲ್ಲ ಉತ್ತಮವಾದ ಅಂಶಗಳನ್ನೆಲ್ಲ ಚೆನ್ನಾಗಿ ಆಯ್ಕೆ ಮಾಡಿಕೊಳ್ಳುವಂಥವ್ರು ನಿಮ್ಮ ಮುಂದೆ ಬರ್ತಾ ಇದೆ ಪಿಚ್ಚರು ಇದನ್ನು ಹೃದಯದಿಂದ ನೋಡಿ ಹೃದಯದಿಂದ ಅರಸಿ ಕನ್ನಡ ಗೆಲ್ಲಬೇಕು ಕನ್ನಡ ಗೆಲ್ತಾನೇ ಇರಬೇಕು ಕನ್ನಡ ಮೊದಲು ಮಿಕ್ಕಿದ್ದು ನಂತರ ತನಗೆ ತುಂಬ ದೊಡ್ಡ ಸಂತೋಷ ಲಾಸ್ಟ್ ಅಕ್ಟೋಬರಿಂದ ಮೇವರೆಗೂ ಸ್ವಲ್ಪ ಮನಸ್ಸಿಗೆ ನೋವಾಗಿತ್ತು ಭಯ ಬಿದ್ದಿತ್ತು ಲಾಸ್ಟ್ ಲಾಸ್ಟು ಮೇವರೆಗೂ ಸ್ವಲ್ಪ ಭಯ ನಾನು ಯಾಕೆ ಇಂಡಸ್ಟ್ರಿ ಈಗ ಆಗ್ತಾ ಇದೆ ಯಾಕೆ ಜನ ಇಲ್ಲ ಏನಾಗ್ತಾ ಇದೆ ಇದೆಲ್ಲ ತುಂಬ ದುಡ್ಡು ಕೊರಗು ನಮಗೆ ಬಟ್ ಅದೇನೋ ಗೊತ್ತಿಲ್ಲ ಶಾರದಾ ಆಶೀರ್ವಾದನೋ ಕನ್ನಡಿಗರ ಪ್ರೀತಿನೋ ಗೊತ್ತಿಲ್ಲ ಮೇ ಆದಮೇಲೆ ಓಪನ್ ಆಯಿತು ನೋಡಿ ಕನ್ನಡ ಇಂಡಸ್ಟ್ರಿ ಇವತ್ತು ಇಡೀ ಭಾರತ ಕನ್ನಡದ ಕಡೆ ತಿರುಗಿ ನೋಡೋ ಮಟ್ಟಕ್ಕೆ ಇವತ್ತು ನಮ್ಮ ಕನ್ನಡದ ಹುಡುಗರು ಬೌಂಡ್ರಿ ಪಾಲ್ಗಳನ್ನ ಹೊಡಿತಾರೆ ಅದು ತುಂಬ ದೊಡ್ಡ ಸಂತೋಷ ನನಗೆ ಒಂದು ಧೈರ್ಯ ಕೂಡ ಬಂದಿದೆ ಹಾಗಾಗಿ ಈ ಪಿಕ್ಚರ್ನ ಓಣ ಮನಸ್ಸಿನಿಂದ ನೋಡಿ ಹಾರೈಸಿ ಇಂಥ ಒಳ್ಳೊಳ್ಳೆ ಪ್ರಯೋಗ ಮಾಡೋದಕ್ಕೆ ಆಶೀರ್ವಾದ ಮಾಡಿ ಅಂತ ನಾನು ತಮ್ಮಲ್ಲಿ ವಿನಮ್ರನಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ ಎರಡನೇದು ತುಂಬ ಹೈಲೈಟ್ ಏನು ಅಂತ ಹಾಗೆ ಕಲಾವಿದಿಯಾಗಿ ಬಂದಂಥವ್ರು ಎಳಮಾಗಿರು ನಾವೆಲ್ಲ ಸುಮಾರು ಒಂದು ನಲವತ್ತು ಪಿಕ್ಚರ್ ಆದ ಮೇಲೆ ಪ್ರೊಡ್ಯೂಸರ್ ಧೈರ್ಯ ಮಾಡಿದ್ವಿ ಇವರು ಆರಂಭದಲ್ಲೇ ಒಂದು ಒಂದು ಅದ್ಭುತ ಪಿಕ್ಚರ್ನ ಕಾನ್ಸೆಪ್ಟನ್ನ ಮಾಡಿರೋದು ತುಂಬ ಧನ್ಯವಾದ ಕನ್ನಡಕ್ಕೆ ಒಂದು ಒಳ್ಳೆ ಪಿಕ್ಚರ್ ಕೊಟ್ಟಿದ್ವಿ ಥ್ಯಾಂಕ್ ಯು ಸೋ ಮಚ್ ಅದರಲ್ಲೂ ಗೋಮಲ್ನೇ ಆಯ್ಕೆ ಮಾಡಿಕೊಟ್ಟಿರೋದು ನನಗೆ ಇನ್ನೂ ತುಂಬ ಖುಷಿ ಒಬ್ಬ ಅಣ್ಣನಾಗೆ ನಾನು ಗೋಮಲ್ನ ಬಾಲ್ಯಾವಸ್ಥೆಯಲ್ಲ ಅವನು ಹುಟ್ಟಿದಾಗಿಂದ ನೋಡಿದೀನಿ ನಾನು ಅವನು ಕೆ ಸಿ ಜನರಲ್ ಆಸ್ಪೆಟ್ಲಲ್ಲಿ ಅವನು ಹುಟ್ಟಿದಾಗ ನಾನು ಒಂದು ತಾಯಿನ ಬಿಟ್ಟಿರ್ತಾ ಇರಲಿಲ್ಲ ಆಗ ನಮ್ಮ ಅತ್ತೆ ಎಲ್ಲರೂ ಅಮ್ಮ ಇಲ್ಲಿ ಅಂತ ಕೇಳಿದಾಗ ಆಸ್ಪತ್ರೆಗೆ ಹೋಗಿದ್ದಾಳೆ ಅಂತ ಅಂದಾಗ ನಾನು ರಚೆ ಹಿಡ್ದಾಗ ಸರಿ ನನ್ನನ್ನು ಕರ್ಕೊಂಡು ಹೋಗ್ತಾರೆ ಫಸ್ಟ್ ಟೈಮ್ ನಾನು ಕೋಮಲನ್ನು ನಮ್ಮ ತಾಯಿ ಮಂಡಲಲ್ಲಿ ನೋಡಿದ್ದು ಫಸ್ಟ್ ಟೈಮ್ ಅವನ್ನ ನೋಡಿದಾಗ ನಂಗೆ ಭಾಳ ಖುಷಿಯಾಯಿತು ಭಾಳ ಕಳೆಯಾಗಿ ಅದ್ಭುತಾಗಿ ಇದ್ದ ಅವನು ಅಲ್ಲಿಂದ ಹಿಡಿದು ಇಲ್ಲಿಯವರೆಗೂ ನಾನು ಕೋಮಲ್ ಜೊತೆ ಅನೇಕ ವಿಷಯದಲ್ಲಿ ಅನೇಕ ಸನ್ನಿವೇಶದಲ್ಲಿ ನಾನು ಎಲ್ಲ ವಿಷಯದಲ್ಲೂ ನಾನು ಜೊತೇಲಿ ಇದ್ದೀನಿ ನಾನು ಬೆಳವಣಿಗೆ ನೋಡಿದ್ದೀನಿ ಅವನ ಸಮಾನ ನೋಡಿದ್ದೀನಿ ನನ್ನ ಪ್ರಕಾರ ಪ್ರೇಕ್ಷೆ ಉತ್ಪ್ರೇಕ್ಷೆ ಸ್ಥಿತಿ ಅನ್ನಲ್ಲ ಇಸ್ ಎ ವಂಡರ್ಫುಲ್ ಶೋ ಮ್ಯಾನ್ ಅವನನ್ನು ಕರೆಕ್ಟಾಗಿ ಯೂಸ್ ಮಾಡಿದ್ರೆ ಇಲ್ ಬಿ ಒನ್ ಆಫ್ ದ ಬೆಸ್ಟ್ ಆ್ಯಕ್ಟರ್ ಇಲ್ಲಿ ಯಾವ ಅನುಮಾನ ಇಲ್ಲ ನೀವು ಆ ಥರ ಒಂದು ಪಾತ್ರನ ಕೊಟ್ಟಿದ್ದೀರ ನನಗೆ ಪಿಕ್ಚರ್ ತುಂಬ ಇಷ್ಟ ಆಯಿತು ಎಸ್ಪೆಷಲಿ ಇದು ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ದ ಪಿಕ್ಚರ್ ರೋಮ್ಯಾಂಚ್ ನಮಸ್ಕಾರ ವೆರಿ ಗುಡ್ ಮ್ಯಾನ್ ಗುಡ್ ಜಾಬ್ ನಿಮ್ಮ ನಮ್ಮ ಸ್ನೇಹಿತರು ಥ್ಯಾಂಕ್ ಯು ನಾವೆಲ್ಲ ಒಟ್ಟೊಟ್ಟಿಗೆ ಜಾಬ್ ಮಾಡಿ ನೀವು ಬಂದು ಎಲ್ಲರಿಗೂ ಆಶೀರ್ವಾದ ಮಾಡಿದ್ರು ಹ್ಯಾಪಿ ಥ್ಯಾಂಕ್ ಯು ಅಣ್ಣ ರಾಘವೇಂದ್ರ ಸ್ವಾಮಿ ಜ್ಞಾಪಕ ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಅಣ್ಣ ಮಾತಾಡಿ ದಯಮಾಡಿ ಮಾತಾಡಿ